ಗೊ ಜೊಗೀನಿ ಸಿದ್ಧಿಯ ಮಂತ್ರ. ಅಗಾರಿ ಜೋ ಗುರು ಯಾಗೆ ಜೋಗಿನ ಗುರು ದಂಡ ಬತಿಯಾಂ ಕರಿಯಾಬಲ್ ಈಯಾಂ ರಿ ಜೋಗನ ಮುಖ ಅನರಿತಾ ಗಾಯತಿ ರಹಿ ರತಿಯಾಂ ಗೊ ಜೋರ್ಗಿ ಚಲ ಇನ್ ಅಕೇಲಿಯಾಂ ಗೊ ಮಾರೆ ಹೈ ತಾಲಿಯಾಂ ಗೊ ಜೋಗಿನ ಬಾದು ಊಂ ನಜರಿಯಾಂ ಗೊ ಜೋಗಿ ಪ ಅ ಪಹಿಯಾಂ ನಾ ಆಯೆ ತೋ ದೋಹಾಯಿ ಮ ಇ ಯಾ ಇಯಾ ಬನಿತಾ ಕಿ ದೋಹಿ ಸಲೀಮಾ ಪೈಗಂಬರ್ ಕಿ ದೋಹಾಯಿ ಸಲಾಯಿ ಚು. ಗೊ ಜೋಗಿನಿಯು ಕಾಳಿ ಮಾತೆಯ ಒಂದು ಸ್ವರೂಪವೆಂದು ತಿಳಿಯಲಾಗುತ್ತದೆ. ಆಕೆಯ ಸಾಧಕನ ಯಾವ ಆದೇಶವಿದ್ದರೂ ಅದನ್ನು ಪಾಲಿಸುತ್ತಾಳೆ. ಯಾವುದೇ ಶುಕ್ರವಾರದಂದು ಪೂರ್ಣ ರಾತ್ರಿಯ ಸಮಯ ಈ ಮಂತ್ರದ ಜಪ ಮಾಡಬೇಕು. ಜಪದ ಸಮಯದಲ್ಲಿ ಧೂಪವನ್ನು ಹಾಕಿ ಶುದ್ಧ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಗೊ ಜೋಗಿನಿ ಸಾಧಕನಿಗೆ ದರ್ಶನವಿತ್ತಾಗ ಸಾಧಕನು ಆಕೆಗೆ ಮಲ್ಲಿಗೆ ಪುಷ್ಪ ಹಾಗೂ ಮಾಲೆಯನ್ನು ಅರ್ಪಿಸಬೇಕು. ಈ ಪುಷ್ಪ ಹಾಗೂ ಮಾಲೆಯನ್ನು ಸಾಧಕನು ಜಪಕಾಲದಲ್ಲಿ ತನ್ನ ಬಳಿ ಸಿದ್ಧವಾಗಿ ಇರಿಸಿಕೊಂಡಿರಬೇಕು.